ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಯುದ್ಧೋದ್ಯುಕ್ತನಾಗಿ ಹೊರಟ ಖರನು ಮುಂದಾಗುವುದನ್ನು ಸೂಚಿಸುವಂತೆ ದುಶ್ಶಕುನಗಳನ್ನು ಕಂಡುದು ಎಂಬ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಶೂರ್ಪಣಖಿಯಿಂದ ಪ್ರೇರಿಸಲ್ಪಟ್ಟವನಾಗಿ ಕುಲಘಾತುಕಳಾದ ಶೂರ್ಪಣಖಿಯ ಕಾರಣದಿಂದಾಗಿಯೇ ತನ್ನ ಸಮಸ್ತ ಸೇನೆಯನ್ನು ಅಗ್ನಿಗೆ ಆಹುತಿ ಕೊಡುವವನಂತೆ ರಾಮಬಾಣಗಳಿಗೆ ಆಹುತಿ ಕೊಡುವ ಸಲುವಾಗಿಯೇ ಖರನು ಸಮಸ್ತ ಸೇನೆಯನ್ನು ಕರೆದುಕೊಂಡು ರಾಮನ ಮೇಲೆ ದಾಳಿ ಮಾಡಲು ಹೋಗುತ್ತಿರುವನು. ಹೀಗೆ ರಾಕ್ಷಸ ಸೈನ್ಯವು ಜನಸ್ಥಾನವನ್ನು ಬಿಟ್ಟು ಹೊರಟು ಕೂಡಲೇ ಕತ್ತೆಯಂತೆ ಬೂದು ಬಣ್ಣವುಳ್ಳ ಮೇಘಗಳು ಆಕಾಶದಲ್ಲಿ ಸೇರಿ ಅಮಂಗಲ ಸೂಚಕವಾದ ರಕ್ತದ ಮಳೆಯನ್ನು ಕರೆಯಲಾರಂಭಿಸಿದವು. ಮಹಾವೇಗವುಳ್ಳ ಆತನ ರಥದ ಕುದುರೆಗಳು ಸಮಭೂಮಿಯಾದ ರಾಜಮಾರ್ಗದಲ್ಲಿ ಅಲ್ಲಲ್ಲಿ ಹೂಗಳನ್ನು ಚೆಲ್ಲಿ ಮೃದುವಾಗಿದ್ದರು ಧಾರಾಳವಾಗಿ ನಡೆಯಲಾರದೆ ಇದ್ದಕ್ಕಿದ್ದ ಹಾಗೆ ಉರುಳಿಕೊಂಡವು. ಆಕಾಶದಲ್ಲಿ ಸೂರ್ಯನ ಸುತ್ತಲೂ ಅಂಚಿನಲ್ಲಿ ಮಾತ್ರ ರಕ್ತವರ್ಣವುಳ್ಳ ಕಪ್ಪಾದ ಪರಿವೇಶವು ಚಿತ್ರಾಕಾರವಾದ ಕೊಳ್ಳಿಯಂತೆ ಕಾಣಿಸುತ್ತಿತ್ತು. ಮತ್ತು ಸುವರ್ಣ ದಂಡವುಳ್ಳ ಉನ್ನತವಾದ ಆ ಖರನ ಧ್ವಜದ ಮೇಲೆ ಭಯಂಕರವಾದ ದೊಡ್ಡ ದೇಹವುಳ್ಳ ಒಂದು ಹದ್ದು ಕುಳಿತಿತ್ತು. ಜನಸ್ಥಾನದ ಸಮೀಪದಲ್ಲಿ ಮಾಂಸಭಕ್ಷಕಗಳಾದ ಅನೇಕ ಮೃಗಪಕ್ಷಿಗಳು ಅಲ್ಲಲ್ಲಿ ಗುಂಪು ಗುಂಪಾಗಿ ಸೇರಿ ಕ್ರೂರ ಧ್ವನಿಯಿಂದ ಕೂಗುತ್ತಿದ್ದವು. ನರಿಗಳು ಸೂರ್ಯನಿರುವ ದಿಕ್ಕಿನ ಕಡೆಗೆ ತಿರುಗಿ ಬಾಯಿಂದ ಉರಿಯನ್ನು ಕಕ್ಕುತ್ತಾ ಭಯಂಕರ ಧ್ವನಿಯಿಂದ ಅರಚಿಕೊಳ್ಳುತ್ತಿದ್ದವು. ವಜ್ರಾಯುಧದಿಂದ ಭೇದಿಸಲ್ಪಟ್ಟ ಪರ್ವತಗಳಂತೆ ರಕ್ತಧಾರೆಯನ್ನು ಸುರಿಸುತ್ತಾ ಅನೇಕ ಮೇಘಗಳು ಆಕಾಶದಗಲಕ್ಕೂ ತುಂಬಿಕೊಂಡವು. ಇದ್ದಕ್ಕಿದ್ದ ಹಾಗೆ ಮಹಾಭಯಂಕರವಾದ ಅಂಧಕಾರವು ಸುತ್ತಲೂ ವ್ಯಾಪಿಸಿತು. ಈ ಮಹಾಂಧಕಾರದಲ್ಲಿ ದಿಕ್ಕು ವಿದಿಕ್ಕುಗಳೊಂದು ಕಾಣದಂತಾದವು. ಸಂಧ್ಯಾಕಾಲಕ್ಕೆ ಮೊದಲೇ ಬಿಸಿಲು ರಕ್ತವರ್ಣವಾಗಿ ಅಕಾಲ ಸಂಧ್ಯೆಯಂತಾಯಿತು. ಭಯಂಕರ ರೂಪವುಳ್ಳ ಕ್ರೂರ ಮೃಗಗಳು, ಪಕ್ಷಿಗಳು, ಹದ್ದುಗಳು, ನರಿಗಳು, ಬಿಳಿ ಹದ್ದುಗಳು ಖರನ ಕಡೆಗಿದಿರಾಗಿ ನಿಂತು ಭಯಂಕರವಾಗಿ ಕೂಗುತ್ತಿದ್ದವು. ಯುದ್ಧ ಕಾಲದಲ್ಲಿ ಯಾವಾಗಲೂ ಅಮಂಗಳವನ್ನು ಭಯವನ್ನು ಸೂಚಿಸತಕ್ಕ ಗುಳ್ಳೆ ನರಿಗಳು ಆ ಖರನ ಸೈನ್ಯಕ್ಕೆ ಎದಿರಾಗಿ ನಿಂತು ಬಾಯಿಂದ ಉರಿಯನ್ನು ಕಕ್ಕುತ್ತಾ ಊಳಿಡುತ್ತಿದ್ದವು. ಸೂರ್ಯ ಬಿಂಬ ಸಮೀಪದಲ್ಲಿ ಪರಿಘಾಕಾರವುಳ್ಳ ತಲೆಯಿಲ್ಲದ ಮುಂಡವೊಂದು ಕಾಣಿಸುತ್ತಿತ್ತು.
ಪರ್ವಕಾಲವಿಲ್ಲದಿರುವಾಗಲೂ ರಾಹುಗ್ರಹವು ಸೂರ್ಯನನ್ನು ಹಿಡಿದಿರುವಂತೆ ಕಾಣಿಸಿತು. ಗಾಳಿಯು ಸ್ವಲ್ಪವಾದರೂ ಮಂದ ಸಂಚಾರವಿಲ್ಲದೆ ಮಹಾವೇಗದಿಂದ ಪ್ರತಿಕೂಲವಾಗಿ ಬೀಸಿತು. ಸೂರ್ಯನು ಕಾಂತಿಹೀನನಾದನು. ರಾತ್ರಿಯಿಲ್ಲದೆಯೇ ಆಕಾಶದಲ್ಲಿ ನಕ್ಷತ್ರಗಳು ಮಿಂಚು ಹುಳುಗಳಂತೆ ಅಲ್ಲಲ್ಲಿ ಗೋಚರಿಸುತ್ತಿದ್ದವು. ಈ ಸೈನ್ಯವು ಹೋಗುತ್ತಿರುವಾಗ ದಾರಿಯಲ್ಲಿದ್ದ ತಾವರೆ ಕೊಳಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಕಮಲಗಳೆಲ್ಲವೂ ಒಣಗಿ ಜಲತಂತುಗಳು ಮೌನವಾಗಿ ಒಳಗಡಗಿರಲು ಆ ಕೊಳಗಳು ಕೇವಲ ಕಾಂತಿಹೀನಗಳಾಗಿದ್ದವು. ದಾರಿಯಲ್ಲಿ ಯಾವ ಗಿಡದಲ್ಲಿಯೂ ಹೂಗಳಾಗಲಿ ಹಣ್ಣುಗಳಾಗಲಿ ಕಾಣಿಸಲಿಲ್ಲ. ಗಾಳಿ ಇಲ್ಲದಿದ್ದಾಗಲೂ ಮೇಘದಂತೆ ಧೂಮ್ರವರ್ಣವಾದ ನೆಲದ ಧೂಳು ಸುತ್ತಲೂ ವ್ಯಾಪಿಸಿತು. ಸಾರಿಕೆಗಳು ಸೌಮ್ಯ ಸ್ವರಗಳನ್ನು ಬಿಟ್ಟು ವೀಚಿ ಸೂಚಿ ಎಂದು ಅಲ್ಲಲ್ಲಿ ಕ್ರೂರ ಧ್ವನಿಯಿಂದ ಕೂಗುತ್ತಿದ್ದವು. ಭಯ ಆಕಾಶದಿಂದ ಭಯಂಕರವಾದ ಉಲ್ಕಾ ನಿರ್ಘೌತಗಳೆಂಬ ಜ್ಯೋತಿರ್ವಾಯುಗಳು ನೆಲದ ಕಡೆಗೆ ಬೀಸುತ್ತಿದ್ದವು. ಪರ್ವತಗಳಿಂದಲೂ ವನಗಳಿಂದಲೂ ಕೂಡಿದ ಸಮಸ್ತ ಭೂಮಿಯು ನಡುಗಿತು. ಇದಲ್ಲದೆ ಖರನು ರಥದ ಮೇಲೆ ಕುಳಿತು ರಣೋತ್ಸಾಹದಿಂದ ಗರ್ಜಿಸುತ್ತಿರಲು ಆತನ ಎಡದ ತೋಳು ಅದಿರಿತು. ಅವನ ಕಂಠಧ್ವನಿಯು ಕುಗ್ಗಿತು. ಆತನು ಕಣ್ಣೆತ್ತಿ ಸುತ್ತಲೂ ನೋಡಿದಾಗ ನಿಷ್ಕಾರಣವಾಗಿ ಆತನ ಕಣ್ಣುಗಳಿಂದ ನೀರು ಸುರಿಯಲಾರಂಭಿಸಿತು. ಆತನ ನೆತ್ತಿಯಲ್ಲಿ ಒಂದು ವಿಧವಾದ ನೋವು ಕಾಣಿಸಿತು. ಏನಾದರೇನು, ಆ ಖರನು ಇದೊಂದನ್ನು ಲಕ್ಷ್ಯ ಮಾಡದೆ ಅವುಗಳಿಗೆ ಸ್ವಲ್ಪವಾದರೂ ಹೆದರದೆ ಆ ಉತ್ಪಾತಗಳನ್ನು ನೋಡಿ ನಗುತ್ತಾ ತನ್ನ ಸುತ್ತಲೂ ಇದ್ದ ರಾಕ್ಷಸರನ್ನು ನೋಡಿ, ಎಲೈ ರಾಕ್ಷಸರೇ, ಈಗ ಭಯಂಕರವಾದ ಮಹೋತ್ಪಾತಗಳು ಕಾಣಿಸುತ್ತಿರುವವು. ಬಲಾಢ್ಯನಾದವನು ಅಲ್ಪ ಬಲವುಳ್ಳವರನ್ನು ತೃಣೀಕರಿಸುವಂತೆ ನನ್ನ ವೀರ್ಯದ ಬಲವು ಈ ಉತ್ಪಾತಗಳನ್ನು ಎಷ್ಟು ಮಾತ್ರಕ್ಕೂ ಲಕ್ಷ್ಯ ಮಾಡಲಾರವು. ನಾನು ಮಾತ್ರ ಕೋಪಿಸಿದರೆ ನನ್ನ ತೀಕ್ಷ್ಣವಾದ ಬಾಣಗಳಿಂದ ಈ ನಕ್ಷತ್ರಗಳನ್ನೆಲ್ಲ ಉದುರಿಸಿ ಬಿಡಬಲ್ಲೆನು. ಮರಣ ದೇವತೆಗೂ ಮರಣವನ್ನು ಉಂಟು ಮಾಡಬಲ್ಲೆನು. ಹೆಚ್ಚಾಗಿ ಹೇಳಿದುದರಿಂದೇನು? ಬಲಗರ್ವಿತನಾದ ಆ ರಾಮನನ್ನು, ಅವನ ತಮ್ಮನಾದ ಲಕ್ಷ್ಮಣನನ್ನು ನಾನು ನನ್ನ ತೀಕ್ಷ್ಣ ಬಾಣಗಳಿಂದ ಕೊಲ್ಲದೆ ಎಷ್ಟು ಮಾತ್ರಕ್ಕೂ ಹಿಂತಿರುಗಲಾರೆನು. ಮುಖ್ಯವಾಗಿ ಅವರ ರಕ್ತವನ್ನು ಕುಡಿಯಬೇಕೆಂಬುದೇ ನನ್ನ ತಂಗಿಯ ಕೋರಿಕೆಯು. ನಾನು ಅವಳ ಕೋರಿಕೆಯನ್ನು ಮಾತ್ರ ಈಡೇರಿಸದೆ ಬಿಡಲಾರೆನು. ಈಗ ಆ ರಾಮಲಕ್ಷ್ಮಣರ ನಾಶಕ್ಕೆ ನನ್ನ ತಂಗಿಯೇ ಮೂಲವೆಂದು ತಿಳಿಯಿರಿ. ನಾನು ಇದುವರೆಗೆ ಹಿಂದೆ ಯಾವ ಯುದ್ಧದಲ್ಲಿಯೂ ಅಪಜಯವನ್ನು ಹೊಂದಿದವನಲ್ಲವೆಂಬುದು ನಿಮಗೂ ಚೆನ್ನಾಗಿ ತಿಳಿದಿರಬಹುದು. ನಾನು ಎಂದಿಗೂ ಸುಳ್ಳಾಡತಕ್ಕವನಲ್ಲ.
ನನಗೆ ಮಾತ್ರ ಕೋಪ ಉಂಟಾದರೆ ವಜ್ರಾಯುಧವನ್ನು ಹಿಡಿದು ಐರಾವತವನ್ನೇರಿ ಹೋಗುತ್ತಿರುವ ದೇವೇಂದ್ರನನ್ನಾದರೂ ಯುದ್ಧದಲ್ಲಿ ಕೊಲ್ಲಬಲ್ಲೆನು. ಹೀಗಿರುವಾಗ ಕೇವಲ ಅಲ್ಪ ಮನುಷ್ಯರಾದ ಆ ಹುಡುಗರಿಬ್ಬರು ನನಗೆ ಎಷ್ಟು ಮಾತ್ರದವರು ಎಂದನು. ಹೀಗೆ ಆರ್ಭಟಿಸಿ ಕೂಗುತ್ತಿರುವ ಖರನ ಮಾತನ್ನು ಕೇಳಿ ಅಲ್ಲಿದ್ದ ಸಮಸ್ತ ರಾಕ್ಷಸ ಸೈನಿಕರು ತಾವು ಮೃತ್ಯುಪಾಶಕ್ಕೆ ಸಿಕ್ಕಿರುವುದನ್ನು ತಿಳಿಯದೆ ಸಂತೋಷದಿಂದ ಉಬ್ಬುತ್ತಿದ್ದರು. ಅತ್ತಲಾಗಿ ಅಂತರಿಕ್ಷದಲ್ಲಿ ದೇವ ಗಂಧರ್ವ ಸಿದ್ಧ ಚಾರಣರು, ಮಹಾತ್ಮರಾದ ಋಷಿಗಳು ಈ ಮಹಾಯುದ್ಧವನ್ನು ನೋಡಬೇಕೆಂಬ ಆಸೆಯಿಂದ ಅಲ್ಲಲ್ಲಿ ಗುಂಪುಗೂಡಿ ನಿಂತು ಒಬ್ಬರಿಗೊಬ್ಬರು ಗೋಬ್ರಾಹ್ಮಣರಿಗೂ ಲೋಕಹಿತವನ್ನು ಕೋರುವ ಮಹಾತ್ಮರಿಗೂ ಮಂಗಳವಾಗಲಿ. ಚಕ್ರಪಾಣಿಯಾದ ವಿಷ್ಣುವು ಯುದ್ಧದಲ್ಲಿ ದೈತ್ಯರನ್ನು ಕೊಂದಂತೆ ಈ ಯುದ್ಧದಲ್ಲಿ ರಾಮನು ಪುಲಸ್ತ್ಯ ವಂಶಜರಾದ ಈ ರಾಕ್ಷಸರನ್ನು ಕೊಂದು ಜಯಶೀಲನಾಗಲಿ ಎಂದು ಆಶೀರ್ವಚನಗಳನ್ನು ಹೇಳುತ್ತಿದ್ದರು. ಹೀಗೆ ಅವರೆಲ್ಲರೂ ಅಲ್ಲಲ್ಲಿ ಸೇರಿ ಸಲ್ಲಾಪಗಳನ್ನು ಮಾಡುತ್ತಾ ಯುದ್ಧವನ್ನು ನೋಡುವುದರಲ್ಲಿ ಅತ್ಯಾಶೆಯುಳ್ಳವರಾಗಿ ವಿಮಾನದಲ್ಲಿ ಕುಳಿತು ಅಲ್ಪಾಯಸ್ಸುಳ್ಳ ಆ ರಾಕ್ಷಸ ಸೈನ್ಯವು ಬರುವುದನ್ನೇ ನೋಡುತ್ತಿದ್ದರು. ಭಯಂಕರವಾದ ಸೇನೆಯಿಂದ ಪರಿವೃತನಾದ ಖರನು ರಥದಲ್ಲಿ ಕುಳಿತು ವೇಗದಿಂದ ಬರುತ್ತಿದ್ದನು. ಆ ರಥ ಗಮನ ವೇಗವನ್ನು ನೋಡಿ ಇತರ ರಾಕ್ಷಸರು ವೇಗದಿಂದ ಅವನನ್ನು ಹಿಂಬಾಲಿಸುತ್ತಿದ್ದರು. ಖರನ ಸುತ್ತಲೂ ಶೇನಗಾಮಿ, ಪ್ರತುಗ್ರೀವ, ಯಜ್ಞಶತ್ರು, ವಿಹಂಗಮ, ದುರ್ಜಯ, ಕರವೀರಾಕ್ಷ, ಪರುಷ, ಕಾಲಕಾರ್ಮುಕ, ಮೇಘಮಾಲಿ, ಮಹಾಮಾಲಿ, ಸರ್ವಮುಖ, ರುದ್ರಾಶನರೆಂಬ ಮಹಾವೀರರಾದ ಹನ್ನೆರಡು ಮಂದಿ ರಾಕ್ಷಸರು ಆಯುಧಧಾರಿಗಳಾಗಿ ಬರುತ್ತಿದ್ದರು. ಹಾಗೆಯೇ ದೂಷಣನ ಹಿಂದೆ ಮಹಾಕಪಾಲ, ಸ್ಥೂಲಾಕ್ಷ, ಪ್ರಮಾಥಿ, ತ್ರಿಶಿರಸ್ಸು ಎಂಬ ನಾಲ್ಕು ಮಂದಿ ಸೇನಾಧಿಪತಿಗಳು ಬರುತ್ತಿದ್ದರು. ಹೀಗೆ ಮಹಾವೇಗವುಳ್ಳವರಾಗಿಯೂ ಅಸಾಧಾರಣ ಪರಾಕ್ರಮವುಳ್ಳವರಾಗಿಯೂ ಇರುವ ವೀರ ರಾಕ್ಷಸರು ಯುದ್ಧೋತ್ಸಾಹದಿಂದ ಹೊರಟು ಅಂಗಾರಕಾದಿ ಗ್ರಹಗಳು ಸುಚಂದ್ರ ಸೂರ್ಯರ ಬಳಿಗೆ ಬರುವಂತೆ ರಾಮ ಲಕ್ಷ್ಮಣರ ಕಡೆಗೆ ಬಂದರು. ಇಲ್ಲಿಗೆ ಇಪ್ಪತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.